ಎಲ್ರಿಗೂ ನಮಸ್ಕಾರ, welcome back to Smitha Hosadurga YouTube channel. ಈಗ ಹಸಿಕಾಳು ಸೀಸನ್ ಆಗಿರೋದ್ರಿಂದ ಹಸಿಕಾಳನ್ನ ಹಾಕಿ ಮಸಾಲಾನ ಹಾಕಿ ಮೊಟ್ಟೆ ಹಾಕಿಬಿಟ್ಟು ಸಾರು ಮಾಡ್ಕೊಳ್ತಾ ಇದ್ರೆ ಹೇಗಿರುತ್ತೆ? ಸೊ ನಾನಿವತ್ತು ಇದ್ಕಿದ ಅವರೆಕಾಳು ಜೊತೆ ಮೊಟ್ಟೆನ ಹಾಕಿಬಿಟ್ಟು ಇದ್ಕಿದ ಅವರೆಕಾಳು ಮೊಟ್ಟೆ ಸಾರು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಸಾಫ್ಟಾಗಿ ಜೋಳದ ರೊಟ್ಟಿ ಕೂಡ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬರೀ ರೊಟ್ಟಿಗೆ ಅಂತಲೇ ಅಲ್ಲ, ಮುದ್ದೆಗೆ ಆಗಿರ್ಬೋದು ಅಥವಾ ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಈ ರೆಸಿಪಿನ ಕೊನೆಯವರೆಗೂ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಲೇಟ್ ಮಾಡೋದು ಬೇಡ, ಸಾಫ್ಟಾಗಿ ಜೋಳದ ರೊಟ್ಟಿ ಅದ್ರ ಜೊತೆ ಇದ್ಕಿದ ಅವರೆಕಾಳು ಮೊಟ್ಟೆ ಸಾರು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಸೊ ಇದ್ಕಿದ ಅವರೆಕಾಳು ಮೊಟ್ಟೆ ಸಾರು ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ಇದ್ಕಿದ ಅವರೆಕಾಳು ಇರಬೇಕು. ನಾನಿಲ್ಲಿ 1 kg ಅವರೆಕಾಯಿನ ತಂದಿದ್ದೆ. ಅದನ್ನು ಸುಲಿದ್ಬಿಟ್ಟು ನೆನೆಸಿ ಇದ್ಕಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇವಾಗ ಮಸಾಲಕ್ಕೆ ರೆಡಿ ಮಾಡ್ಕೊಳ್ಳೋಣ. ಜಾಸ್ತಿ ಮಸಾಲ ಆಗಲಿ ಜಾಸ್ತಿ ಕಾಯಿ ಆಗಲಿ ಹಾಕ್ಕೊಳ್ಬಾರ್ದು, ಎಲ್ಲ ಸ್ವಲ್ಪ ಸ್ವಲ್ಪ ಇರಬೇಕು. ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಕಾಳು ಕೂಡ ಬೆಂದು ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ತೆಂಗಿನ ತುರಿ ಎಲ್ಲ ಕಡಿಮೆನೇ ಇರಬೇಕು. ನಾನಿಲ್ಲಿ ಒಂದು 4 ಚಮಚದಷ್ಟು ತೆಂಗಿನ ತುರಿನ ತೊಗೊಂಡಿದ್ದೀನಿ. ಹಾಗೆ ಒಂದೇ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದು ನಾಟಿ ಬೆಳ್ಳುಳ್ಳಿ ಅಲ್ಲ, ಹೈಬ್ರಿಡ್ ಬೆಳ್ಳುಳ್ಳಿ ಆಗಿರೋದ್ರಿಂದ ಒಂದು ದಪ್ಪನ ತೊಗೊಂಡಿದ್ದೀನಿ. ನಾಟಿ ಆದರೆ ಚೆನ್ನಾಗಿರುತ್ತೆ, ಏನು ಮಾಡೋದು, ಇಲ್ಲಿ ನಾಟಿ ಅಂತೂ ನಮಗೆ ಸಿಕ್ಕೋದೇ ಇಲ್ಲ. ಮುಂಬೈಲಂತೂ ಬರೀ ಎಲ್ಲ ತರಕಾರಿನೂ ಹೈಬ್ರಿಡಲ್ಲೇ ಸಿಗ್ತಾ ಇರುತ್ತೆ. ಕೊತ್ತಂಬರಿ ಸೊಪ್ಪಾಗಿರ್ಬೋದು ಅಥವಾ ಬೆಳ್ಳುಳ್ಳಿ ಎಲ್ಲ ಹೈಬ್ರಿಡಲ್ಲೇ ಸಿಗುತ್ತೆ. ಊರ ಕಡೆ ಆದರೆ ಚೆನ್ನಾಗಿ ನಾಟಿ ಸಿಗ್ತಾ ಇತ್ತು. ಏನು ಮಾಡೋಂಗಿಲ್ಲ. ಇದನ್ನೇ ಇವಾಗ ನಾನು ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ದಪ್ಪ ಬೆಳ್ಳುಳ್ಳಿ ಅಲ್ಲ, ಹಾಗಾಗಿ ನಾನು ಸಿಪ್ಪೆ ತೆಗೆದ್ಬಿಟ್ಟೇ ಹಾಕ್ಕೊಳ್ತೀನಿ. ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣು ನೋಡಿ, ಇಲ್ಲಿ ಟೊಮೊಟೊ ಕೂಡ ನಮಗೆ ಹೈಬ್ರಿಡ್ಡೇ ಸಿಕ್ಕಿದೆ, ನಾಟಿ ಸಿಕ್ಕದೇ ಇಲ್ಲ ಇಲ್ಲಿ, ಏನೋ ಗೊತ್ತಿಲ್ಲ. ಸೊ ಇದನ್ನೇ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಂಬ ಹುಳಿನೂ ಹಾಕಬಾರ್ದು. ಕೆಲವರು ಮಸಾಲೆ ಸಾರುಗಳಿಗೆ ಟೊಮೊಟೊ ಹಣ್ಣು ಹಾಕೋದೇ ಇಲ್ಲ. ಉಳ್ಚಿಕ ಅಂತ ಸೊಪ್ಪು ಸಿಗುತ್ತೆ ಊರ ಕಡೆ ಎಲ್ಲ, ಅದು ಸಿಕ್ಕರೆ ಅದನ್ನು ಹಾಕ್ಕೊಳ್ತೀವಿ. ಅದು ಸಿಕ್ಕಿಲ್ಲ ಅಂದರೆ ಮನೆಯಲ್ಲೂ ಕೂಡ ಟೊಮೊಟೊ ಹಣ್ಣು ಹಾಕ್ತಾರೆ. ಸೊ ನನಗಿಲ್ಲೇನೋ ಆ ಸೊಪ್ಪಿನೇನು ಸಿಕ್ಕಲ್ಲ, ಹಾಗಾಗಿ ನಾನು ಟೊಮೊಟೊನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುರಿದಿಟ್ಕೊಂಡಿರೋ ತೆಂಗಿನ ತುರಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ತುಂಡಿಯಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಜಾಸ್ತಿ ಮಸಾಲ ಎಲ್ಲ ಹಾಕ್ಕೊಳ್ಳಲ್ಲ ನಾನು. ಒಂದು ತುಂಡು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮೂರೇ ಮೂರು ಲವಂಗ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಏಲಕ್ಕಿ ಮತ್ತೇನೂ ಹಾಕ್ತಾ ಇಲ್ಲ. ಹಾಗೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕಿದ ನಂತರ ಒಂದು 1/4 ಚಮಚದಷ್ಟು ಅರಿಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಚಮಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಮುಂದೆನೇ ಮಾಡ್ಕೊಳ್ತೀನಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ ನೀವು. ಹಾಗೆ ಇದಕ್ಕೆ 1 ಚಮಚ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಬಿಡೋಣ.
ಮತ್ತು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಕೊಳ್ಬೇಕು. ಈ ಮಸಾಲ ಸಾರುಗಳಿಗೆ ಏನಪ್ಪ ಒಂದು ಅಂತ ಅಂದರೆ, ಈ ಖಾರ ಈ ಮಸಾಲ ತುಂಬ ನುಣ್ಣಗೆ ರುಬ್ಕೊಂಡಿರಬೇಕು. ಆವಾಗಲೇ ನಿಮಗೆ ಮಸಾಲ ಸಾರಿಂದು ಟೇಸ್ಟು ಚೆನ್ನಾಗಿ ಸಿಕ್ಕೋದು. ನೋಡಿ, ಇಲ್ಲಿ ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ಸೊ ಇವಾಗ ಇದನ್ನು ರುಬ್ಕೊಂಡಾಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಯಾನಿಗೆ 2 ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮುಂದೆ ಇರಲಿ. ಎಣ್ಣೆ ಬಿಸಿಯಾಗಿದ್ದ ನಂತರ ರುಬ್ಬಿಟ್ಕೊಂಡಿರೋ ಮಸಾಲನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಸಾರುಗಳಂತೂ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಏನಿಲ್ಲ, ಒಂದು ತೆಂಗಿನ ತುರಿ ತುರ್ಕೊಂಡು ಬೆಳ್ಳುಳ್ಳಿ ಸಿಪ್ಪೆ ಸುಲ್ಕೊಂಡ್ಬಿಟ್ರೆ ಆಯಿತು, ಪಟ್ಟನಾಗಿ ಮಾಡ್ಕೊಳ್ಬೋದು. ಈ ತರಕಾರಿ ಸಾರುಗಳಿಗಿಂತ ನನಗೆ ಈ ಮಸಾಲೆ ಸಾರುಗಳೇ ತುಂಬ ಬೇಗ ಆಗುತ್ತೆ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಅದರಲ್ಲೂ ಈ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಖಾರ ಮಸಾಲೆ ಎಲ್ಲ ತಿನ್ನಬೇಕು ಅನಿಸುತ್ತೆ, ಕಾಳು ಬೇರೆ ಚೆನ್ನಾಗಿ ಸಿಗೋದ್ರಿಂದ. ಹಾಗಾಗಿ ನಾನು ಜಾಸ್ತಿ ಮಸಾಲೆ ಸಾರುಗಳನ್ನೇ ಮಾಡ್ಕೊಳ್ತೀನಿ. ಹಾಗೆ ರುಚಿಗೆ ಉಪ್ಪನ್ನು ಹಾಕಿಬಿಟ್ಟು ಈ ಮಸಾಲಾನ ಒಂದು 2 ನಿಮಿಷ ಕುದಿಸ್ಕೊಳ್ತೀನಿ. ಯಾಕಂದರೆ ನಾವೆಲ್ಲ ಹಸಿದೆ ಹಾಕಿರೋದ್ರಿಂದ ಮಸಾಲದ ಹಸಿ ಸ್ಮೆಲ್ ಹಾಗೆ ಉಳಿದ್ಬಿಡುತ್ತೆ. ಅದಕ್ಕೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದ್ಕಿದ ಅವರೆಕಾಳನ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅವರೆಕಾಳು. ಸೊಗಡಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಸ್ಟಾರ್ಟಿಂಗ್ ಅಷ್ಟು ಸೊಗಡಿರಲ್ಲ, ಇದು ರೈಟ್ ಟೈಮ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಸೊಗಡಿರುತ್ತೆ ಕಾಳಂತೂ. ಈ ಟೈಮಲ್ಲಿ ಸಾರು ಮಾಡ್ಕೊಂಡ್ಬಿಟ್ರೆ ಇದ್ಕಿದ ಅವರೆಕಾಳು ಸಾರು ಹಬ್ಬ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿಗೆ ಸರಿಯಾಗಿ ನೀರನ್ನು ಹಾಕ್ಕೊಳ್ಬೇಕು. ನಾನಿಲ್ಲೊಂದು 2.5 ಲೋಟನ ನೀರನ್ನು ತಗೊಳ್ತೀನಿ. ನೀವು ಬರೀ ರೊಟ್ಟಿಗೆ ಅಥವಾ ಚಪಾತಿಗೆ ಮಾಡ್ಕೊಳ್ಳೋದಿದ್ರೆ 1-1.5 ಲೋಟ ನೀರು ಹಾಕಿದ್ರೆ ಸಾಕು. ನಾನು ಏನು ಮಾಡ್ತೀನಿ ಅಂದರೆ, ಈಗ ಸಾಮಾನ್ಯ ಈ ರೀತಿ ಸಾರು ಮಾಡ್ಕೊಂಡಿದ್ದಕ್ಕೆ ಅಷ್ಟಕ್ಕೂ ಮೊಟ್ಟೆ ಹಾಕೋದಿಲ್ಲ, ಒಂದು ಅರ್ಧಕ್ಕಷ್ಟೇ ಮೊಟ್ಟೆ ಹಾಕ್ಕೊಳ್ತೀನಿ. ಒಂದು ಹೊತ್ತಿಗೆ ಸಾರನ್ನ ತೆಗ್ದಿಟ್ಬಿಡ್ತೀನಿ ಹಾಗೇನೆ ಮೊಟ್ಟೆ ಹಾಕೋದಕ್ಕೂ ಮುಂಚೆನೆ. ಮುದ್ದೆಗಾದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೆ ನಾನು ನೀರನ್ನ ಇಷ್ಟು ಹಾಕ್ಕೊಂಡಿದ್ದೀನಿ. ಒಂದು 4-5 ನಿಮಿಷ ಇದನ್ನು ಕುದಿಸ್ಕೊಳ್ತೀನಿ. 4-5 ನಿಮಿಷದಲ್ಲೇ ಕಾಳು ಬೆಂದೋಗ್ಬಿಡುತ್ತೆ. ಪಾತ್ರೆಯಲ್ಲೇ ಬೇಯಿಸ್ಕೊಂಡ್ರೆ ಸಾಕು, ಕುಕ್ಕರಿಗೆ ಏನು ಹಾಕೋದು ಬೇಡ. ಪಾತ್ರೆಯಲ್ಲೇ ಬೆಂದೋಗ್ಬಿಡುತ್ತೆ. ಕುಕ್ಕರಿಗೆ ಹಾಕ್ಬಿಟ್ರೆ ಎಲ್ಲ ಕಲ್ಸ್ಕೊಂಡು ಹೋಗ್ಬಿಡುತ್ತೆ. ನೋಡಿ, ಇಲ್ಲಿ 4-5 ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ. ಕಾಳೆಲ್ಲ ತುಂಬ ಚೆನ್ನಾಗಿ ಆಲ್ರೆಡಿ ಬೆಂದಿದೆ. ಎಣ್ಣೆ ಕೂಡ ಸುತ್ತ ಬಿಟ್ಕೊಂಡಿದೆ. ಲಾಸ್ಟಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇದ್ಕಿದ ಅವರೆಕಾಳು ಸಾರು ರೆಡಿಯಾಗುತ್ತೆ. ಯಾರೆಲ್ಲ ವೆಜಿಟೇರಿಯನ್ಸ್ ಇದ್ದಾರೆ, ಮೊಟ್ಟೆ ತಿನ್ನೋದಿಲ್ವೋ ಅವರು ಇಲ್ಲಿವರೆಗೂ ಈ ರೆಸಿಪಿನ ಫಾಲೋ ಮಾಡ್ಬೋದು. ಇದ್ಕಿದ ಅವರೆಬೇಳೆ ಸಾರನ್ನ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆಲ್ಲ ಟ್ರೈ ಮಾಡಿ ನೋಡಿ. ನಾನೀಗ ಒಂದು ಮುಕ್ಕಾಲು ಭಾಗದಷ್ಟು ಸಾರನ್ನ ಈ ರೀತಿ ತೆಗ್ದಿಟ್ಬಿಡ್ತೀನಿ. ಇನ್ನೊಂದು ಟೈಮಿಗೆ ಮುದ್ದೆ ಜೊತೆ ಚೆನ್ನಾಗಿರುತ್ತೆ. ಮೊಟ್ಟೆನ ನಾನು ಒನ್ ಟೈಮಿಗೆ ಅಷ್ಟೇ ಯೂಸ್ ಮಾಡ್ತೀನಿ ಮೊಟ್ಟೆ ಹಾಕಿದ ಸಾರು. ಅದಕ್ಕೋಸ್ಕರ ಸ್ವಲ್ಪ ಸಾರಿಗೆ ಮೊಟ್ಟೆ ಹೊಡೆದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಫ್ಲೇಮ್ನ ಕಂಪ್ಲೀಟಾಗಿ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು 6 ಮೊಟ್ಟೆನ ತೊಗೊಂಡು ನಿಧಾನಕ್ಕೆ ಈ ರೀತಿ ಒಂದೊಂದು ಸೈಡ್ ಒಂದೊಂದು ಮೊಟ್ಟೆನ ಹಾಕ್ಕೊಳ್ತೀನಿ. ಎಲ್ಲ ಒಂದೇ ಕಡೆ ಹಾಕಿಬಿಡ್ಬಾರ್ದು, ಮತ್ತು ಕಲ್ಸ್ಕೊಂಡ್ಬಿಡುತ್ತೆ. ನಿಧಾನಕ್ಕೆ ಪಕ್ಕ ಪಕ್ಕನೇ ಈ ರೀತಿ ಮೊಟ್ಟೆಗಳನ್ನು ಒಡೆದ್ಬಿಟ್ಟು ಹಾಕ್ಕೊಳ್ಬೇಕು. ನಾನೊಂದು 6 ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಮೊಟ್ಟೆ ಹಾಕಿದ್ಮೇಲೆ ಕಲಿಸ್ಬಾರ್ದು, ಮಿಕ್ಸ್ ಮಾಡಬಾರ್ದು. ಹಾಗೆ ಲೋ ಫ್ಲೇಮಲ್ಲೇ ಇಟ್ಟು ಒಂದು ಪ್ಲೇಟ್ನ ಮುಚ್ಚಿ ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಳ್ಬೇಕು. ಒಂದು 4-5 ನಿಮಿಷದಲ್ಲಿ ಮೊಟ್ಟೆ ಬೆಂದೋಗ್ಬಿಡುತ್ತೆ. ತುಂಬ ಹೊತ್ತು ಏನು ಇಡೋದು ಬೇಡ.
ನೋಡಿಬಿಟ್ಟು ಮಾಡ್ಕೊಳ್ಳಿ. ಸೊ ಇದು ಮೊಟ್ಟೆ ಬೇಯೋ ಅಷ್ಟರಲ್ಲಿ ನಾನು ರೊಟ್ಟಿಗೆ ಹಿಟ್ಟು ಸರಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಪಾತ್ರೆಯಲ್ಲಿ 2 ಲೋಟ ನೀರನ್ನು ತೊಗೊಂಡಿದ್ದೀನಿ. ಒಂದು 1/4 ಚಮಚದಷ್ಟು ಉಪ್ಪನ್ನು ಹಾಕಿದ್ದೀನಿ. ನೀರು ಬಿಸಿಯಾಗಿದ್ದ ನಂತರ 1 ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಬಿಸಿ ಮಾಡಿದ್ದೀನಿ ಅಷ್ಟೇ, ತುಂಬ ಏನು ಬಿಸಿ ಮಾಡೋದು ಬೇಡ. ಒಂದು 2 ನಿಮಿಷ ಬಿಸಿ ಮಾಡಿಕೊಂಡು ಇದನ್ನು ಸರಿನ ಕೂಡಿಸ್ಕೊಳ್ತೀನಿ. 2 ನಿಮಿಷದಲ್ಲೇ ಬೆಂದೋಗಿರುತ್ತೆ ನೋಡಿ. ಇಲ್ಲಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ. ಗಂಟಿಲ್ಲದೆ ಇರೋ ರೀತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಬಿಸಿ ಇರುವಾಗಲೇ ಹಿಟ್ಟನ್ನು ನಾದ್ಕೊಂಡು ಬಿಡ್ತೀನಿ, ತಣ್ಣಗಾಗ್ಲಿಕ್ಕೆಲ್ಲ ಬಿಟ್ಕೊಳ್ಳಲ್ಲ. ಬಿಸಿ ಇರುವಾಗಲೇ ನೀವು ಸ್ವಲ್ಪ ಕೈಗೆ ನೀರನ್ನು ಹತ್ಕೊಂಡು ಹತ್ಕೊಂಡು ತಣ್ಣೀರನ್ನು ಹತ್ಕೊಂಡು ಹತ್ಕೊಂಡು ನಾದ್ಕೊಂಡು ರೊಟ್ಟಿ ಮಾಡ್ಕೊಂಡ್ರಂತೂ ಸಖತ್ ಸಾಫ್ಟಾಗಿ ಬರುತ್ತೆ. ಈ ಟ್ರಿಕ್ ನನಗೂ ಗೊತ್ತಿರಲಿಲ್ಲ ಮುಂಚೆ. ನಾನು ಇದನ್ನು ಸರಿ ಮಾಡಿಟ್ಟು ತಣ್ಣಗಾಗೋವರೆಗೂ ಕಾಯ್ತಾ ಇದ್ದೆ. ಬಟ್ ಅದೊಂದು ಸ್ವಲ್ಪ ಗಟ್ಟಿ ಆಗೋದು, ಆಮೇಲೆ ಲಟ್ಸ್ಕೊಳಕ್ಕೆ ಸರಿ ಬರ್ತಾ ಇರಲಿಲ್ಲ, ಮತ್ತು ನಿಮಗೆ ರೊಟ್ಟಿ ತೆಳುಗೂ ಮಾಡ್ಕೊಳಕ್ಕೆ ಬರಲ್ಲ. ಹಾಗಾಗಿ ಈ ರೀತಿ ನಾನು ಇದನ್ನು ಸ್ವಲ್ಪ ಇಲ್ಲಿ ನಮ್ಮ ಪಕ್ಕದ ಮನೆಯವ್ರು ಮಾಡಿದರು, ಅದನ್ನು ನೋಡಿಬಿಟ್ಟು ನಾನು ಈ ಥರ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂತು. ಬಿಸಿ ಇರುವಾಗಲೇ ಸ್ವಲ್ಪ ನೀರು ತಣ್ಣೀರು ಕೈಯಲ್ಲಿ ನಾದಿ ನಾದಿ ಹಿಟ್ಟನ್ನು ಕಲ್ಸ್ಕೊಂಡು ಬಿಡಬೇಕು. ನೋಡಿ ಇಲ್ಲಿ ಇವಾಗ ನೀವು ಎಷ್ಟು ಅಗ್ಲಕ್ಕೆ ಬೇಕಾದರೂ ಲಟ್ಟಿಸ್ಕೊಳ್ಬೋದು, ಅಷ್ಟು ಸಾಫ್ಟಾಗಿ ತೆಳುಗೆ ಬರುತ್ತೆ ರೊಟ್ಟಿ. ಇದರಲ್ಲಿ ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ಅಷ್ಟೇ ತೆಳುಗೆ ಬರುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ನಾನು ಎವ್ರಿ ಊರು ಅಂದರೆ ಪ್ರತಿ ಊರಿಗೆ ಹೋದಾಗ್ಲೂ ನಾನು ಏನಾದರೂ ಒಂದು ಹೊಸದು ಹೊಸದು ಕಲಿತಾನೇ ಇರ್ತೀನಿ ಟ್ರಾನ್ಸ್ಫರ್ಗಳಲ್ಲಿ. ಆ ಪಕ್ಕದ ಮನೆಯವರು ಈ ರೀತಿ ಮಾಡೋದು ನೋಡಿಬಿಟ್ಟು ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ತೆಳ್ಳಗೆ ರೊಟ್ಟಿ ಮಾಡ್ಕೊಳ್ಬೋದು. ಈ ರೀತಿ ನಾನು ಮುಂಚೆನೇ ಲಟ್ಟಿಸಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಬಂದಾಗ ಯಾರ್ಯಾರು ಬರ್ತಾರೋ ಅಂದರೆ ಆಫೀಸಿಂದ ಬಂದ ಮೇಲೆ ಬಿಸಿ ಮಾಡ್ಕೊಡ್ತೀನಿ, ಆ ಥರ ನಾನು ಮಾಡ್ತೀನಿ. ಒಂದೇ ಸರಿ ಬೇಯಿಸಿಟ್ಬಿಡಲ್ಲ, ಒಂದೇ ಸರಿ ಲಟ್ಸಿ ಇಟ್ಕೊಳ್ತೀನಿ. ಇವಾಗ ತವಾ ಕಾದಿದೆ, ಚೆನ್ನಾಗಿ ಕಾದಿದ ನಂತರ ರೊಟ್ಟಿನ ಹಾಕಿ 1 ನಿಮಿಷ ಬಿಟ್ಟು ನೀರನ್ನು ಹಚ್ಚಬೇಕು ಒಂದು ಬಟ್ಟೆಯಲ್ಲಿ. ಆಮೇಲೆ ಈಗ ಇನ್ನೊಂದು ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಸೈಡಲ್ಲೆಲ್ಲ ಒತ್ತಿ ಒತ್ತಿ ಬೇಯಿಸ್ಕೊಳ್ಬೇಕು. ಸೊ ನೋಡಿ ಇಲ್ಲಿ ಒಂದು 2 ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ನಮಗೆ ಜೋಳದ ರೊಟ್ಟಿ ರೆಡಿಯಾಗಿದೆ. ಇದ್ರ ಜೊತೆ ಈ ಕಾಂಬಿನೇಷನ್ ಇದೆಯಲ್ಲ, ಇದ್ಕದ ಅವರೆಕಾಳು ಮತ್ತು ಮೊಟ್ಟೆ ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ರೊಟ್ಟಿಗಾದರೆ ಈ ರೀತಿ ಮೊಟ್ಟೆ ಹೊಡೆದ್ಬಿಟ್ಟು ಹಾಕ್ಕೊಳ್ತೀನಿ, ಮುದ್ದೆಗಾದರೆ ಹಾಗೆ ಬರೀ ಇದ್ಕಿದವರೆ ಬೇಳೆ ಸಾರು ಜೊತೆನೇ ತಿಂತೀನಿ. ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟಪಡ್ತೀರಾ. ಈ ರೆಸಿಪಿನ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಆಮೇಲೆ ನಿಮ್ಮ ಫ್ಯಾಮಿಲೀಸಿಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಮತ್ತು ನಿಮಗೆ ಯಾವುದೆಲ್ಲ ರೆಸಿಪೀಸ್ದು ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ಅದನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank.